Oh my God, mummy, mummy ಎಲ್ಲಿದ್ದೀರಾ ಮಮ್ಮಿ? ಜೂಲಿ, ಯಾಕಮ್ಮ ಅಳ್ತಾ ಇದೀಯಾ? ಅಜ್ಜಿ, ನಾನು ಅಜ್ಜಿ ಒಟ್ಟಿಗೆ ಆಟಾಡಕ್ಕಂತ ಹೋಗಿದ್ನಲ್ಲ, ಅಲ್ಲಿ ಅಲ್ಲಿ ಮನೆ ಎಲ್ಲ ಬೀಗ ಹಾಕೊಂಡ್ಬಿಟ್ಟು ಎಲ್ರು ಊರಿಗೆ ಹೋಗ್ಬಿಟ್ಟಿದ್ದಾರೆ ಗೊತ್ತಾ ನಿಮ್ಗೆ? ಏನೋ ಊರಿಗೆ ಹೋಗ್ಬಿಟ್ಟಿದಾರಾ? ಏನ್ ಹೇಳ್ತಾ ಇದೀಯ ಜೂಲಿ? ಹೌದು, ನನ್ನನ್ನ ಬಿಟ್ಬಿಟ್ಟು ಅವರೆಲ್ಲ ಜಾಲಿಯಾಗಿ ಊರಿಗೆ ಹೋಗಿದ್ದಾರೆ, ನಾನ್ ಮಾತ್ರ ಸಪ್ರೇಟ್ ಅಜ್ಜಿ ಹೇಳಿ.
ಜೂಲಿ,
ಮಮ್ಮಿ ನೋಡಿ ಮಮ್ಮಿ, ಎಲ್ಲರೂ ಊರಿಗೆ ಹೋಗಿದ್ದಾರೆ, ನನ್ನನ್ನ ಬಿಟ್ಬಿಟ್ಟು ಹೋಗಿದ್ದಾರೆ ಮಮ್ಮಿ.
ಯಾರು ಊರಿಗೆ ಹೋಗಿದ್ದಾರೆ? ಅನು, ಅಚ್ಚು ಅವ್ರ ಅಮ್ಮ ಎಲ್ಲ ಊರಿಗೆ ಹೋಗಿದಾರಾ? ಯಾವ ಊರಿಗೆ ಹೋಗಿದ್ದಾರೆ?
ಹೋ, ಹಂಗಲ್ಲ ಮಮ್ಮಿ, ಯಾರು ಗೊತ್ತಾ, ನಮ್ಮ ಅನು ಅಕ್ಕ ಇದಾರಲ್ಲ ಅವರು, ಮತ್ತೆ ಅಚ್ಚು, ಆಮೇಲೆ ಈ ಕಡೆ ದೊಡ್ಡತ್ತೆ ಇದಾರಲ್ಲ ಅವರು, ಮಾವ, ಆಮೇಲೆ ಚುಮ್ಮಿ ಅಕ್ಕ, ಚೋಟು, ಇವರು ಆ ಜನ ಸೇರ್ಕೊಂಡು ಅಜ್ಜಿ ಊರಿಗೆ ಹೋಗಿದ್ದಾರೆ.
ಹೌದಾ? ಹೇಳಲೇ ಇಲ್ಲ. ಫೋನ್ ಮಾಡಿ ಹೇಳ್ತಾ ಇದ್ರು ಊರಿಗೆ ಹೋಗೋರು. ಏನಾಯ್ತು ಇವರಿಗೆ?
ಏನಾಗದಿದೆ, ಇವ್ರ ಹತ್ರ ಎಲ್ಲ ಏನ್ ಹೇಳ್ಬೇಕಂತ ಹೋಗಿರ್ತಾರೆ.
ಅಮ್ಮ, ಹಂಗೆಲ್ಲ ಇರಲ್ಲ, ನೀವು ಸುಮ್ಮನಿರಿ.
ಮತ್ತೆ ಸ್ವೀಟಿ ಅತ್ತೆ ಇದಾರಲ್ಲ ಅವರು, ಆಮೇಲೆ ಮಾವ ಇಬ್ರು ಸೇರ್ಕೊಂಡು ಬೆಂಗಳೂರು ಹೋಗಿದ್ದಾರೆ ಗೊತ್ತಾ? ನನ್ನನ್ನು ಬಿಟ್ಬಿಟ್ಟು ಅವ್ರ ಮಾತ್ರ ಜಾಲಿಯಾಗಿ ಹೋಗಿದ್ದಾರೆ ಗೊತ್ತಾ?
ಏನು ಬೆಂಗಳೂರ್ಗ?
ನಾನ್ ಹೇಳಿಲ್ವಾ ಪ್ರೀತಿ?
ಏನಮ್ಮ?
ನಾನ್ ಹೇಳಿಲ್ವಾ ನಮ್ಮ ಹತ್ರ ಎಲ್ಲ ಯಾಕೆ ಹೇಳ್ಬೇಕು ಅಂತ ಅಂದ್ಬಿಟ್ಟು ಹೇಳ್ದೆ ಕೇಳ್ದೆ ಹೋಗಿದಾರೆ ಅವರು ಗೊತ್ತಾ? ಅತ್ತೆ ಹತ್ರ ಹೇಳ್ಬಿಟ್ಟು ಹೋಗ್ಬೇಕಂತ ಮರ್ಯಾದೆ ಇಲ್ದೆ ಹೋಗಿದ್ದಾರೆ ನೋಡು. ಬರ್ಲಿ ಮಾಡ್ತೀನಿ ಅವ್ರಿಗೆ. ಜೂಲಿ, ಇವರೆಲ್ಲ ಊರಿಗೆ ಹೋಗಿದಾರಂತ ನಿನ್ನ ಹತ್ರ ಯಾರು ಹೇಳಿದ್ದು? ಅದೇ ಅಜ್ಜಿ, ಈಗ ಹೊಸದಾಗಿ ಒಂದು ರಿಲೇಷನ್ ಬಂದಿದಾರಲ್ಲ ಸ್ವೀಟಿ ಅತ್ತೆಗೆ ಒಬ್ರು ಬ್ರದರ್ ಅಂತ, ಅವರಿಗೆ ಒಂದು ಮಗಳು ಇದ್ದಾಳೆ, ಅವಳ ಹೆಸರು ಮೀನಾ ಅಂತ, ಅವಳೇ ಎಲ್ಲ ಹೇಳಿದ್ದು. ಹೋ, ಹಂಗ ಕತೆ. ಆಮೇಲೆ ಅವತ್ತು ಸ್ಕೂಲಲ್ಲಿ ಲಾಸ್ಟ್ ಇದ್ದಾಗ ಅಚ್ಚು ನನ್ನ ಹತ್ರ ಹೇಳೋದು ಏನಂತ ಹೇಳಿದ್ದೆ, ಇನ್ಮೇಲೆ ಆ ಮೀನಾ ಅಂತ ಇದ್ದಾಳಲ್ಲ ಅವಳೇ ಅವಳದು ಕ್ಲೋಸ್ ಫ್ರೆಂಡ್ ಅಂತೆ, ಅವಳೇ ಅವಳಿಗೆ ರಿಲೇಷನ್ ಅಂತೆ, ನಾನು ರಿಲೇಷನ್ ಇಲ್ಲ ಅಂತೆ ಗೊತ್ತಾ ನಿಮ್ಗೆ? ಆ ತರ ಹೇಳ್ತಾ ಇದ್ದಾಳೆ ಅಚ್ಚು. ಓ ಮೈ ಗಾಡ್, ನನಗೆ ನೆನ್ಸ್ಕೊಂಡೆ ಇನ್ನೂ ಅಳು ಬರ್ತಾ ಇದೆ ಗೊತ್ತಾ ಅಜ್ಜಿ? ನೋಡ್ದ ಪ್ರೀತಿ, ಮಕ್ಳ ಹತ್ರ ಎಲ್ಲ ಹೆಂಗ್ ಹೇಳ್ಕೊಟ್ಟಿದ್ದಾಳಂತ? ಹ್ಮ್, ಅದಕ್ಕೆ ಅಚ್ಚು ಬಂದು ಇವಳ ಹತ್ರ ಆ ತರ ಹೇಳ್ತಾ ಇದ್ದಾಳೆ.
ಅಮ್ಮ ಸುಮ್ನಿರಮ್ಮ, ಈ ತರ ಎಲ್ಲ ಹೇಳ್ಬೇಡ. ಹ್ಮ್, ಚೆನ್ನಾಗಿರಂತ ಕುಟುಂಬದಲ್ಲಿ ಜಗಳ ತಂದಿಡ್ಬೇಡ ನೀನು.
ಏನು ಚೆನ್ನಾಗಿರಂತ ಕುಟುಂಬನ? ಚೆನ್ನಾಗಿದ್ದಿದ್ರೆ ಅವಳು ಹೋಗ್ ಬರ್ತೀನಿ ಅಂತ ನನ್ನ ಹತ್ರ ಹೇಳ್ಬಿಟ್ಟು ಹೋಗ್ತಾ ಇರ್ಬೇಕು. ಅತ್ತೆಗಂತ ಒಂದ್ ಮರ್ಯಾದೆ ಇಲ್ದೆ ಯಾರ ಹತ್ರ ನೀ ಹೇಳ್ದೆ ಕಳ್ಳರ ತರ ಹೋಗಿದ್ದಾರೆ, ಅವರನ್ನ ಸುಮ್ನೆ ಬಿಡ್ಬೇಕಂತ ಹೇಳ್ತಾ ಇದೀಯ ನೀನು? ಹೊಸ್ದಾಗ್ ಬಂದಿರಂತ ತಮ್ಮ ತಮ್ಮನ್ ಮಕ್ಳ ಹತ್ರ ಎಲ್ಲ ಹೇಳ್ಬಿಟ್ಟು ಹೋಗಿದ್ದಾಳೆ ಊರಿಗೆ ಹೋಗ್ತೀನಂತ, ನಮ್ಮ ಹತ್ರ ಹೇಳ್ದೆ ಹೋಗಿದ್ದಾಳೆ ಅಂತ ಹೇಳಿದ್ರೆ ನನಗೆ ಮರ್ಯಾದೆ ಇದೆಯಾ? ಬರ್ಲಿ ಮಾಡ್ತೀನಿ, ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾ ಇದ್ಲು, ಇನ್ನ ಮನೆ ಖಾಲಿ ಮಾಡ್ಲಿಲ್ಲ, ನಾನೇ ಹೋಗಿ ಮನೆ ಬಿಟ್ಟು ಓಡಿಸ್ತೀನಿ.
ಸುಮ್ನಿರಮ್ಮ, ಈ ತರ ಮಾಡ್ಬೇಡ ನೀನು. ಜೂಲಿ,
ಮಮ್ಮಿ,
ಜೂಲಿ, ಈ ತರ ಎಲ್ಲ ಬಂದು ಹೇಳ್ಬಾರ್ದು ನೋಡು, ಅಜ್ಜಿಗೆ ಸಿಟ್ ಬರ್ತಾ ಇದೆ, ಜಗಳ ಮಾಡಿದ್ರೆ ನಮ್ಮ ಹೆಸರೇ ಹಾಳಾಗೋದು ಗೊತ್ತಾ? ಯಾಕೆ ಈ ತರ ಎಲ್ಲ ಬಂದು ಹೇಳ್ತಾ ಇದೀಯ ನೀನು? ಅಚ್ಚು ಆ ತರ ಎಲ್ಲ ಹೇಳಿರಲ್ಲ.
ಮೈ ಗಾಡ್ ಮಮ್ಮಿ, ಹಾಗಂದ್ರೆ ನಾನು ಹೇಳೋದೆಲ್ಲ ಸುಳ್ಳು ಅನ್ಕೊಂಡಿದ್ದೀರಾ ನೀವು? ನಿಜ ಮಮ್ಮಿ, ಅವಳು ನನ್ನ ಹತ್ರ ಲಾಸ್ಟ್ ಡೇ ಸ್ಕೂಲಲ್ಲಿ ಏನ್ ಹೇಳಿದ್ಲು ಗೊತ್ತಾ? ನೀನು ನನ್ನ ರಿಲೇಷನ್ ಇಲ್ಲ, ನನ್ನ ರಿಲೇಷನ್ ಮೀನಾನೇ, ಹೊಸ್ದಾಗ್ ಬಂದಿದ್ದಾಳಲ್ಲ ಅವಳೇ ಅವಳ ರಿಲೇಷನ್ ಅಂತೆ ಗೊತ್ತಾ? ಅದು ಇಲ್ದಂಗಿ ಮಾವನ್ ಮಗಳು ಮಾವನ್ ಮಗಳು ಅಂತ ಹೆಂಗ್ ಹೇಳಿದ್ಲು ಗೊತ್ತಾ ಮಮ್ಮಿ? ನನ್ನನ್ನ ಹೆಂಗೆ ಉರಿ ಹತ್ತಿಸ್ಬಿಟ್ಟು ಹೋಗಿದ್ದಾಳೆ ಗೊತ್ತಾ ಮಮ್ಮಿ? ರಜೆ ಕೊಟ್ಟು ಈಗ ಎಷ್ಟು ದಿನ ಆಗಿದೆ, ಆದ್ರೆ ಅವರು ನನ್ನ ಹತ್ರ ಒಂದ್ ದಿನನೂ ಮಾತಾಡ್ಸ್ಲೇ ಇಲ್ಲ ಗೊತ್ತಾ? ಆ ಮೀನನೊಟ್ಟಿಗೆ ಸೇರ್ಕೊಂಡು ಸುತ್ತಾಡ್ತಾ ಇದ್ದಾಳೆ ಅಂತ ನನ್ಗೆ ಲಿಲ್ಲಿ ಹೇಳಿದ್ಲು ಗೊತ್ತಾ ನಿಮ್ಗೆ ಇದೆಲ್ಲ? ಅಚ್ಚು ಹೆಂಗು ನನಗೆ ಗೊತ್ತಿಲ್ಲ ಮಮ್ಮಿ, ಆದ್ರೆ ಮಾವನ್ ಮಕ್ಕಳು ಆ ನಾಲ್ಕು ಜನರ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ದೀನಿ ಗೊತ್ತಾ ಮಮ್ಮಿ? ಅವರಿಗೆಲ್ಲ ಅರ್ಥ ಆಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ ಮಮ್ಮಿ, ಆದ್ರೆ ಅಚ್ಚು ಹೇಳಿದ ಮಾತು ನನಗೆ ಎಷ್ಟು ಬೇಜಾರಾಗಿದೆ ಗೊತ್ತಾ ಮಮ್ಮಿ?
ಜೋಲಿ, ಅವಳು ಸಣ್ಣ ಹುಡುಗಿ, ಅದಕ್ಕೆ ಏನಾದ್ರೂ ಒಂದು ಆ ಥರ ಹೇಳಿರ್ತಾಳೆ ಬಿಡು. ಹ್ಮ್, ನಿನ್ ಮೇಲೆ ಅವಳಿಗೂ ಪ್ರೀತಿ ಇದೆ, ಅವಳ ಬಗ್ಗೆ ನಿನ್ಗೆ ಅರ್ಥನೇ ಆಗಲ್ಲ. ಹ್ಮ್, ಅಚ್ಚು ಎಷ್ಟು ಒಳ್ಳೆಯವಳು ಗೊತ್ತಾ? ಹ್ಮ್, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನೀನು ಈ ಥರ ಎಲ್ಲ ಬಂದು ಏನೂ ಹೇಳ್ಬೇಡ. ಹ್ಮ್, ನೋಡು ಅಜ್ಜಿ ಅಲ್ಲಿ ಗುರಾಯಿಸ್ಕೊಂಡು ನೋಡ್ತಾ ಇದ್ದಾರೆ. ಹ್ಮ್, ಇನ್ನು ಹೋಗಿ ಅಲ್ಲಿ ಮಾವನ ಮನೇಲಿ ಜಗಳ ಎಲ್ಲ ಮಾಡಿದ್ರೆ ಸರಿ ಇರತ್ತಾ ಹೇಳಿ ನೋಡೋಣ. ಏನು ಹೇಳ್ಬೇಡ ಅಜ್ಜಿ ಹತ್ರ ಎಲ್ಲ ಬಂದು, ಏನಾದ್ರೂ ಇದ್ರೆ ನನ್ನ ಹತ್ರ ಹೇಳು, ನಾನು ಅದಕ್ಕೆ ಏನಾದ್ರೂ ಒಂದು ಮಾಡ್ತೀನಿ.
ಓಕೆ ಮಮ್ಮಿ, ಆದ್ರೆ ಈಗ ಎಲ್ಲರೂ ಊರಿಗೆ ಹೋಗಿದಾರಲ್ಲ ಮಮ್ಮಿ, ನನ್ನನ್ನು ಬಿಟ್ಬಿಟ್ಟು ಹೋಗಿದಾರಲ್ಲ ಮಮ್ಮಿ, ಈಗ ನಾನು ಏನ್ ಮಾಡ್ಲಿ?
ಏನಾದ್ರೂ ಅರ್ಜೆಂಟ್ ಇದ್ದಿರ್ಬೇಕು ಜೋಲಿ, ಅದಕ್ಕೆ ಹೋಗಿರ್ತಾರೆ, ಇಲ್ಲಾಂದ್ರೆ ಅವ್ರು ಹಂಗೆಲ್ಲ ಹೋಗಲ್ಲ ಆಯ್ತಾ? ನೀನ್ ಹೋಗಿ ಮನೆ ಒಳಗಡೆ ಡ್ರಾಯಿಂಗ್ ಎಲ್ಲ ಏನಾದ್ರೂ ಮಾಡೋಗು. ಹ್ಮ್, ಎಷ್ಟೊಂದಿದೆ ಆಕ್ಟಿವಿಟೀಸ್ ಎಲ್ಲ ಮಾಡ್ಬೋದು, ಈ ತರ ಯಾಕೆ ನೀನ್ ಅಳ್ತಾ ಇದೀಯಾ?
ಓಕೆ.
ಅಮ್ಮ, ಆಗ್ಲೇ ಹೇಳ್ದಂಗೆಲ್ಲ ಮಾಡ್ಬೇಡ, ಈಗ್ಲೇ ಹೇಳಿದೀನಿ, ಅವರನ್ನ ಅವ್ರ ಪಾಡಿಗೆ ಬಿಟ್ಬಿಡು. ಹ್ಮ್, ಸಣ್ಣ ಹುಡುಗಿ ಮಾತೆಲ್ಲ ಕೇಳ್ಬೇಡ.
ಆಯ್ತಾಯ್ತು ನೋಡ್ಕೊಳ್ತೀನಿ, ನಿನ್ ಕೆಲಸ ನಾ ಮಾಡೋಗು.
ಏನ್ ಮಾಡ್ತೀಯಮ್ಮ ನೀನಂತೂ, ಥೂ.
ಮನೆ ಬಿಟ್ಟು ಹೋಗ್ತೀನಿ ಅಂತ ತುಂಬಾ ರೋಷವಾಗಿ ಹೇಳ್ಬಿಟ್ಟು ಹೋದ್ಲು. ಇನ್ನು ಏನು ಸುದ್ದಿನೇ ಇಲ್ಲ. ಬೆಂಗಳೂರ್ವರೆಗೂ ಹೋಗಿದ್ದಾಳೆ. ಬೆಂಗಳೂರ್ವರೆಗೂ ಹೋಗೋದಕ್ಕೆ ಎಷ್ಟು ಖರ್ಚಾಗತ್ತೆ? ಈ ತರ ಎಲ್ಲ ಹೋಗ್ತಾ ಇದ್ರೆ ನನ್ನ ಮಗನಿಗೆ ಕಷ್ಟ ಆಗಲ್ವಾ? ಹ್ಮ್, ಈ ತರ ಎಲ್ಲ ಅರ್ಥ ಇದ್ರೆ ತಾನೇ ಅವಳಿಗೆ. ಬರ್ಲಿ ಬರ್ಲಿ, ಏನಾದ್ರೇನು ಪರವಾಗಿಲ್ಲ, ನಾನಾಗೆ ಮಾತಾಡಿ ಜಗಳ ಮಾಡಿ ಮನೆ ಬಿಟ್ಟು ಓಡಿಸ್ತೀನಿ. ಓಡ್ಲಿ, ಹೋದ್ಮೇಲೆ ಮನೆನ ಮಾರಿ ಎಷ್ಟು ರೇಟಿಗೆ ಹೋಗುತ್ತೋ ಅಷ್ಟು ರೇಟಿಗೆ ಮಾರಿ ಮನೇನ ದುಡ್ಡು ತಗೊಂಬಂದು ನನ್ನ ಮಗಳಿಗೆ ಕೊಡ್ಬೇಕು. ಪಾಪ ಅಳಿಯ ತುಂಬಾ ಕಷ್ಟ ಪಡ್ತಾ ಇದ್ದಾರೆ, ಹೆಂಗೋ ಒಂದು ಅವರಿಗಾದ್ರೂ ಸಹಾಯ ಆಗತ್ತೆ, ಸಂತೋಷವಾಗಿರ್ತಾಳೆ ನನ್ನ ಮಗಳು. ಮಾಡ್ತೀನಿ.
ಬರ್ತಾರೆ ಈಗ, ಕರಿತೀನಿ ಅವರನ್ನ. ಸ್ವೀಟಿ,
ಏನ್ರಿ?
ಹೊರಗಡೆ ಬಾನು ಅಕ್ಕ ತರಕಾರಿ ತಗೊಂಡ್ಬಂದ್ಬಿಟ್ಟು ಕರಿತಾ ಇದಾರೆ ನಿನ್ನನ್ನ.
ತರಕಾರಿನ ಬೇಡ ಅಂತ ಹೇಳ್ಬೋದಲ್ಲ ರೀ, ತರಕಾರಿ ಇದೆ.
ನೀನೇ ಹೇಳೋಗು.
ಹ್ಮ್. ಬಾನು ಅಕ್ಕ, ತರಕಾರಿ ಬೇಡ, ಮನೇಲಿ ತರಕಾರಿ ಇದೆ.
ಹೋ, ಎಲ್ಲ ಐತೆ. ಹ್ಞೂ ಅಕ್ಕ, ಎಲ್ಲ ಇದೆ. ನೀವೇನು ಅವ್ರ ಹತ್ರ ಬಟ್ಟೆ ಹೊಲಿಯಕ್ ಹೋಗ್ತಾ ಇದ್ರಿ? ಹ್ಮ್, ಕೆಲ್ಸ ಬಿಟ್ಬಿಟ್ರಾ? ಹರೇ ಇಲ್ಲ ಅಕ್ಕ, ಬಟ್ಟೆಗೆ ಹೊಲಿತೀನಿ. ಬೆಳಗ್ಗೆನೆ ಫಸ್ಟು ನಾನು ತರಕಾರಿ ವ್ಯಾಪಾರ ಮಾಡ್ಬಿಟ್ಟು ಆಮೇಲೆ ಬಟ್ಟೆ ಹೊಲಿಯಕ್ಕೆ ಹೋಗೋದು. ಹೌದಾ? ಹೌದು, ಹೆಂಗೆ ಮಾಡೋದು ಸ್ವೀಟ್ ಇದಕ್ಕೂ ಅಕ್ಕ, ಸಾಲೆಗೆ ಐತೆ, ಏನಾದ್ರೂ ಮಾಡಿ ಕಷ್ಟಪಟ್ಟು ದುಡಿಬೇಕು ಅಲ್ಲ, ಅದಕ್ಕೆ ನೋಡಿ ಬ್ಯಾರೆದೆಲ್ಲ ಐತೆ ತರಕಾರಿ, ಚೆನ್ನಾಗೈತೆ. ಹ್ಮ್, ಬೇಡ ಅಕ್ಕ, ನಾನು ಮೊನ್ನೆ ಅಷ್ಟೇ ಎಲ್ಲ ತಗೊಂಬಂದಿಟ್ಟಿದ್ದೀನಿ ತರಕಾರಿ. ಸರಿ, ಸ್ವೀಟ್ ಇದಕ್ಕೂ ಅಕ್ಕ, ಇನ್ಮೇಲಾದ್ರೂ ನಮ್ಮ ಹತ್ರ ಸ್ವಲ್ಪ ವ್ಯಾಪಾರ ಮಾಡ್ಕೊಳ್ಳಿ. ಹ್ಮ್, ನಮ್ದಕ್ಕೆ ಏನಾದ್ರೂ ಒಂದ್ ರೂಪಾಯಿಗೆ ಎರಡು ರೂಪಾಯಿಗೆ ಉಳಿಯತ್ತೆ. <laughs> ಆಯ್ತಕ್ಕ, ಅಷ್ಟೇ ತಾನೇ, ನಿಮ್ಮ ಹತ್ರನೇ ತಗೊಳ್ತೀನಿ. ಹೌದು, ಸ್ವೀಟ್ ಇದಕ್ಕೂ ಅಕ್ಕ, ನಿಮ್ದಕ್ಕೆ ಏನು ಊರಿಗೆ ಹೋಯ್ತು? ಹ್ಮ್, ಹೌದಕ್ಕ, ನಾನು ಯಜಮಾನ್ರು ಬೆಂಗಳೂರಿಗೆ ಹೋಗಿದ್ವಿ, ರಾತ್ರಿ ಎರಡೂವರೆಗೆ ಬಂದ್ವಿ ಮನೆಗೆ. ಹೋ, ಅದಕ್ಕೆ ನಿಮ್ದಕ್ಕೆ ಅತ್ತೆ ಐತಲ್ಲ, ನಿನ್ನೆಗೆ ಸಂಜೆ ಎಲ್ಲ ಬಂದ್ಬಿಟ್ಟು ಎಲ್ಲಾರ ಮನೆಗೆ ಹೋಗ್ಬಿಟ್ಟು, ಆ ನಮ್ದಕ್ಕೆ ಸೊಸೆನು ಮಗನು ಎಲ್ಗೆ ಹೋಗಿದ್ದಾರೆ, ಊರಿಗೆ ಯಾಕೆ ಹೋಗಿದ್ದಾರೆ ಅಂತ ಎಲ್ರ ಹತ್ರನೂ ಕೇಳ್ತಾ ಇದ್ರು. ಹೌದಕ್ಕ? ಹೌದು, ಸ್ವೀಟಿದಕ್ಕೂ ಅಕ್ಕ ಭಯಂಕರ ಸಿಟ್ಟಲ್ಲಿದ್ರು. ಏನು ಅಂತ ಕೇಳಿದ್ರೆ ನನ್ನ ಹತ್ರ ಹೇಳ್ದೆ ಹೋಗ್ಬಿಟ್ರು ಅಂತ ಹೇಳ್ಬಿಟ್ಟು ತುಂಬಾ ಕೋಪ ಮಾಡಿ ಮಾತಾಡ್ತಾ ಇದ್ರು. ಅಯ್ಯೋ, ಇವ್ರ ಹತ್ರ ಹೇಳಕ್ ಕೇಳಿದ್ನಲ್ಲ, ಇವ್ರು ಹೇಳಿಲ್ವಾ ಊರಿಗೆ ಹೋಗ್ತೀವಿ ಅಂತ? ಸರಿ ಅಕ್ಕ, ನಾನು ಹೋಗಿ ಇವ್ರ ಹತ್ರ ಏನಂತ ಕೇಳ್ತೀನಿ. ಹ್ಮ್, ಆಯ್ತು ಸ್ವೀಟಿದಕ್ಕೂ ಅಕ್ಕ, ನಾನು ಹೋಗ್ತೀನಿ, ತರಕಾರಿ ವ್ಯಾಪಾರ ಆಗ್ಬೇಕು. ಆ ರೀ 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 ಬನ್ರಿ ಬೇಗ.
ಏನಾಯ್ತು ಸ್ವೀಟಿ?
ರೀ, ಅತ್ತೆಗೆ ಊರಿಗೆ ಹೋಗ್ತಾ ಇದೀವಂತ ಫೋನ್ ಮಾಡಿ ಹೇಳಿ ಅಂತ ಹೇಳಿದ್ನಲ್ಲ, ಹೇಳಿಲ್ವಾ ನೀವು?
ಇಲ್ಲ, ಹೇಳಲಿಲ್ಲ. ಯಾಕೆ, ಏನಾಯ್ತು?
ರೀ, ಯಾಕ್ರಿ ಸಿಟ್ ಮಾಡ್ಕೊಳ್ತಾ ಇದ್ದೀರಾ?
ನಮ್ಮ ಅಮ್ಮನ ಹತ್ರ ಹೇಳೋಗೋದಕ್ಕೆ ನನ್ಗೆ ಇಷ್ಟ ಆಗ್ಲಿಲ್ಲ ಸ್ವೀಟಿ, ಅದಕ್ಕೆ ನಾನು ಹೇಳಲಿಲ್ಲ.
ರೀ, ಏನಾದ್ರೂ ಅದು ನಿಮ್ಮ ಅಮ್ಮ ಅಲ್ಲ ರೀ, ಊರಿಗೆ ಹೋಗ್ತಾ ಇದೀವಂತ ಒಂದ್ ಮಾತು ಹೇಳ್ಬೇಕಲ್ಲ ರೀ ನೀವು. ನಾನ್ ಹೇಳಿಲ್ಲ ಅಂತ ಹೇಳಿದ್ರೆ ಅವ್ರ ಹತ್ರ ಮೊನ್ನೆ ಸಿಟ್ಟಾಗಿ ಮಾತಾಡ್ಕೊಂಡ್ ಬಂದಿದ್ದಕ್ಕೆ ನಾನು ಮಾತಾಡಕ್ ಇಷ್ಟ ಆಗ್ಲಿಲ್ಲ, ಹಂಗಾಗಿ ಹೇಳಿಲ್ಲ. ನಿಮ್ಮ ಹತ್ರ ಹೇಳಿ ಅಂತ ಹೇಳಿದ್ನಲ್ಲ ನಾನು.
ಸ್ವೀಟಿ, ನಮ್ಮಮ್ಮ ಮಾತಾಡಿದ ಮಾತಿಗೆ ನಮ್ಮಮ್ಮನ ಹತ್ರ ಹೇಳ್ಕೊಂಡು ಹೋಗೋದಕ್ಕೆ ನನ್ಗೆ ಇಷ್ಟ ಆಗ್ಲಿಲ್ಲ, ಅದಕ್ಕೆ ನಾನು ಹೇಳಿಲ್ಲ. ಈಗ ಏನಾಯ್ತು ನಿನಗೆ? ಯಾಕೆ ಈ ತರ ಕೇಳ್ತಾ ಇದೀಯಾ?
ರೀ, ನಾವು ಊರಿಗೆ ಹೋಗಿರೋ ವಿಷಯ ಅವ್ರಿಗೆ ಗೊತ್ತಾಗಿದೆ, ಅದಕ್ಕೆ ಎಲ್ರ ಹತ್ರನೂ ಹೋಗಿ ನಿನ್ನೆ ಸಂಜೆ ಕೇಳ್ತಾ ಇದ್ರಂತೆ, ಎಲ್ಗೋದ್ರು ಸೊಸೆನು ಮಗನು ಅಂತ ಹೇಳ್ಬಿಟ್ಟು. ಗೊತ್ತಾ ನಿಮ್ಗೆ?
ಕೇಳಿದ್ರೆ ಕೇಳಿ, ಏನಾಯ್ತೀಗ?
ಅಯ್ಯೋ, ನೀವೊಂದು ಸುಮ್ನೆ ಅತ್ತೆ ಬಗ್ಗೆ ಗೊತ್ತಲ್ಲ, ಅವ್ರು ಸಿಟ್ ಮಾಡ್ಕೊಂಡು ಜಗಳ ಮಾಡಿದ್ರೆ ಏನ್ ಮಾಡೋದು?
ಮಾಡಿದ್ರೆ ಮಾಡ್ಲಿ ಬಿಡು, ಅವ್ರ ಬಗ್ಗೆ ಗೊತ್ತಿಲ್ವಾ ನನಗೆ?
ಅಯ್ಯೋ, ಏನ್ರಿ ನೀವ್ ಹಿಂಗಿದ್ದೀರಾ? ಛೇ, ನಾನೇ ಒಂದ್ ಮಾತು ಹೇಳ್ಬೋದಾಗಿತ್ತು.
ನಾವು ಊರಿಗೆ ಹೋಗಿದ್ದೆ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಗೊತ್ತಾ? ಮೊದ್ಲೇ ಏನೋ ನಾವು ತೀರ್ಮಾನ ಮಾಡ್ಕೊಂಡು ಹೋಗ್ಲಿಲ್ಲ, ಏನೋ ಅಚ್ಚೋ ತುಂಬಾ ಒತ್ತಾಯ ಮಾಡೋದ್ರಿಂದ ನಾವು ಹೋಗಿದ್ದು. ಹ್ಮ್, ಈಗ ಏನಾಯ್ತು? ಅವ್ರ ಹತ್ರ ಹೇಳಿಲ್ಲ ಅಂದ್ರೆ ಏನಾಗತ್ತೆ? ಅಕ್ಕ, ದೀಪು ಬಂದ್ಬಿಟ್ಟ ಸ್ವೀಟಿ.
ದೀಪು, ಬಾರಪ್ಪ ಒಳಗೆ. ಬಾರಪ್ಪ ದೀಪು, ಬಾ, ಚಾ ತರ್ತೀನಿ, ಕುಡಿತೀಯಂತೆ.
ಅಯ್ಯೋ ಬೇಡ ಅಕ್ಕ, ನನಗೆ ಚಾ ಎಲ್ಲ ಬೇಡ, ನಾನು ಈಗಷ್ಟೇ ತಿಂಡಿ ತಿನ್ಕೊಂಬಂದೆ. ನೀವ್ ಯಾವಾಗ ಬಂದ್ರಿ? ರಾತ್ರಿನಾ?
ಹ್ಮ್, ಹೌದಪ್ಪ, ರಾತ್ರಿ ಬಂದ್ವಿ.
ಮಕ್ಳೆಲ್ಲ ಊರಿಗೆ ಹೋಗಿದ್ದಾರಂತೆ ಅಕ್ಕ.
ಹೌದು, ಅಕ್ಕ ಅವ್ರ ಅಮ್ಮನ ಮನೆಗೆ ಹೋದ್ರು, ಹಂಗೆ ಮಕ್ಕಳನ್ನು ಕರ್ಕೊಂಡು ಹೋಗಿದ್ದಾರೆ ಕಣಪ್ಪ ದೀಪು.
ಹೌದಾ?
ಹ್ಮ್.
ಏನು ಮೀನನ್ಗೆ ಮುಖ ಎಲ್ಲ ಚೆನ್ನಾಗಾಗಿದೆ, ಗಾಯ ಎಲ್ಲ ಸರಿ ಆಯ್ತಾ ಮೀನಾ? ಆ ಅಮ್ಮ, ಗಾಯ ಎಲ್ಲ ಸರಿ ಆಯ್ತು. ಈಗ್ಲೇ ತುಂಬಾ ಲಕ್ಷಣವಾಗಿ ಕಾಣ್ತಾ ಇದೆಯಾ ಮೀನಾ. <laughs> ಮೀನಾ ಬಾರಮ್ಮ, ಚಾಯ್ ಕೊಡ್ತೀನಿ. ಬೇಡ ಅಮ್ಮ, ನಾನು ತಿಂಡಿ ತಿಂದ್ ಬಂದೆ. ನಾನಿನ್ನ ತಿಂಡಿನೇ ಮಾಡ್ಲಿಲ್ಲ ದೀಪು, ಎದ್ದಿದ್ ಲೇಟು. ರಾತ್ರಿ ಬಂದ್ವಾ, ಚೆನ್ನಾಗಿ ನಿದ್ರೆ ಮಾಡ್ಬಿಟ್ಟೆ. ಈಗಷ್ಟೇ ಎದ್ದೆ, ಬರೇ ಕಾಫಿ ಟೀ ಮಾತ್ರ ಮಾಡಿದ್ವಿ.
ಹೌದಕ್ಕ? ಏನಕ್ಕ ಅದು ಬೆಂಗಳೂರಿಗೆ ಹೋಗಿದ್ ನೀವು? ಅದೇನು ಇಲ್ಲ ದೀಪು, ಅಕ್ಕಂದು ಬರ್ತ್ಡೇಗೆ ನಾನೊಂದು ಗೋಲ್ಡ್ ನೆಕ್ಲೆಸ್ ತಗೊಂಬಂದ. ಆ ಶಾಪಲ್ಲಿ ಒಂದು ಕಾರ್ಡ್ ಕೊಟ್ಟಿದ್ರು, ಅದ್ರಲ್ಲಿ ಏನೋ ಆಫರ್ ಇದೆ ಅಂತ ಕರ್ದಿದ್ರ, ಹಂಗಾಗಿ ಬೆಂಗಳೂರಿಗೆ ಹೋಗಿದ್ವಿ. ಹೌದಾ, ಏನಾಯ್ತು ಆಫರು? ಅದೇನೋ ಮೂರ್ ಜನನ ಸೆಲೆಕ್ಷನ್ ಮಾಡಿದ್ದಾರೆ, ಅದ್ರಲ್ಲಿ ನಾವು ಇದೀವಿ. ಇನ್ನ ಮತ್ತೆ ನೆಕ್ಸ್ಟ್ ಟೈಮು ನೆಕ್ಸ್ಟ್ ರೌಂಡಿಗೆ ಕರೆದಿದ್ದಾರೆ, ಆಗ ಹೋದಾಗ ಯಾರಿಗೆ ಏನ್ ಬಹುಮಾನ ಸಿಗತ್ತೆ ಅಂತ ಹೇಳ್ತೀನಿ ಅಂತ ಹೇಳಿದ್ರ. ಸರಿ ಆಯ್ತು ಅಂತ ಅಂದ್ಬಿಟ್ಟು ಬಂದ್ಬಿಟ್ವಿ ನಾವು. ಓ ಹೌದಾ ಬಾವಾ, ಕಂಗ್ರ್ಯಾಚುಲೇಷನ್ಸ್. <laughs> Thanks ಕಣಪ್ಪ.
ಬನ್ರಿ ಬನ್ರಿ, ಮನೆ ಒಳಗ್ ಬನ್ರಿ, ನನ್ ಮನೆನೇ.
ಯಾರದು? ಅಮ್ಮನ? ಯಾರಕ್ಕ ಇದು?
ಇವ್ರು ನಮ್ಮ ಅತ್ತೆ ದೀಪು, ಬಾವ ನಮ್ಮ.
ಓ ಹೌದಾ, ಅವರು?
ಅವರು ಅವ್ರು ಯಾರಂತಾನೆ ಗೊತ್ತಾಗ್ತಾ ಇಲ್ಲ ದೀಪು.
ಅತ್ತೆ, ನನ್ನ ಹೆಸರು ದೀಪು ಅಂತ, ಸ್ವೀಟಿ ಅಕ್ಕನ್ನ ತಮ್ಮ. ನೀವು ಚೆನ್ನಾಗಿದ್ದೀರತ್ತೆ?
ತಮ್ಮ ಬಾರಪ್ಪ, ಇದೇ ನೋಡಪ್ಪ ಹಾಲು, ಬಾ ಒಳಗೋಗಿ ಮನೆ ಎಲ್ಲ ನೋಡ್ಕೊಂಬರೋಣ.
ಹ್ಮ್ ಆಯ್ತಮ್ಮ.
ಇಲ್ಲಿ ನೋಡಪ್ಪ, ಇಲ್ಲೊಂದ್ ಬೆಡ್ರೂಮ್ ಅಟ್ಯಾಚ್ ಬಾತ್ರೂಮ್ ಇದೆ, ಇಲ್ಲೊಂದ್ ಬೆಡ್ರೂಮ್ ಇದೆ ನೋಡು. ಇಲ್ಲಿ ಬಾತ್ರೂಮ್ ಟಾಯ್ಲೆಟ್ ಇಲ್ಲ, ಹೊರಗಡೆನೆ ಇರೋದು. ಆಯ್ತೇನಪ್ಪ? ಇಲ್ಲಿ ನೋಡಿ, ಇಲ್ಲಿ ಒಂದ್ ಡೈನಿಂಗ್ ಹಾಲ್, ಆಮೇಲೆ ಇದು ಕಿಚನ್ ಕಣಪ್ಪ.
ಇದೇನಮ್ಮ?
ಇದ್ ನೋಡಪ್ಪ, ಮಕ್ಳೆಲ್ಲ ಓದ್ತಾರಲ್ಲ, ಅದಕ್ಕೊಂದು ಸಣ್ಣ ರೂಮ್.
ಹ್ಮ್ ಹೌದಮ್ಮ, ಚೆನ್ನಾಗಿದೆ ಮನೆ.
ಸರಿ ಕಣಪ್ಪ, ನೀನು ಎಲ್ಲ ನೋಡ್ದಾ? ಸರಿ ಬಾ. ಹ್ಮ್, ಏನ್ ಮಾತುಕತೆ ಇದ್ರೇನು ನನ್ ಮಗಳ ಮನೆಗೆ ಬಂದ್ಬಿಡು, ಅಲ್ಲೇ ಮಾತಾಡ್ಕೊಳ್ಳೋಣ ಆಯ್ತಾ?
ಹ್ಮ್ ಆಯ್ತಮ್ಮ, ಹಂಗಂದ್ರೆ ನಾನು ಬರ್ತೀನಿ.
ಹ್ಮ್ ಆಯ್ತಪ್ಪ, ಹೋಗ್ಬಿಟ್ ಬಾ.
ಎಷ್ಟು ಏನು ಅಂತ ಏನಾದರೂ ಮಾತಾಡ್ದಮ್ಮ?
ಏನಿದ್ರೇನು ನನ್ನ ಮಗಳ ಮನೆಗೆ ಬಾ ಅಂತ ಹೇಳಿದ್ನಲ್ಲಪ್ಪ, ಅಲ್ಲೇ ಬಾ, ಅಲ್ಲೇ ಮಾತಾಡ್ಕೊಳ್ಳೋಣ. ಇಲ್ಲೆಲ್ಲ ಬೇಡ, ಇಲ್ಲೆಲ್ಲ ತುಂಬಾ ಕಿವಿಗಳಿದಾವೆ, ಎಷ್ಟು ದುಡ್ಡಿ ಮಾರ್ತೀನಂತ ಕೇಳಿಸ್ಕೊಂಡ್ರು ಅಂದ್ರೆ ನನಗೆ ಕೊಡು ಅಂತ ಕೇಳ್ತಾರೆ.
ಹೌದ್ರಾ, ಸರಿ ಆಯ್ತು, ನಾನು ಆ, ಅಲ್ಲೇ ಬರ್ತೀನಿ.
ಹ್ಮ್ ಆಯ್ತು ಕಣಪ್ಪ, ಹೋಗ್ಬಿಟ್ ಬಾ.
ಹ್ಮ್ ನಿಮ್ಮನ್ನೇನಾದ್ರು ಡ್ರಾಪ್ ಮಾಡ್ಬೇಕಾ ಅಲ್ಲಿ?
ಬೇಡ ಬೇಡ, ನನಗೆ ಬಹಳ ಕೆಲಸ ಇದೆ, ಆಮೇಲೆ ಹೋಗ್ತೀನಿ, ನೀನು ಹೋಗು.
ಹ್ಮ್ ಯಾರಮ್ಮ ಅವನು?
ಅವನು ಯಾರಾಗಿದ್ರೆ ನಿನಗೇನಪ್ಪ?
ಅವನು ಯಾರಾಗಿದ್ರೆ ನನಗೇನಾ? ಹೇಳ್ದೆ ಕೇಳ್ದೆ ಒಬ್ಬ ಮನೆ ಒಳಗಡೆ ಎಲ್ಲ ಬಂದು ಹೋಗ್ತಾ ಇದ್ದಾನೆ, ಯಾರಂತ ಕೇಳಿದ್ರೆ ಯಾರಾಗಿದ್ರೆ ಏನು ಅಂತ ಹೇಳ್ತಾ ಇದೀಯಾ?
ಯಾರೋ ಒಬ್ಬನ್ನ ನಾನು ಇವತ್ತಷ್ಟೇ ಕರ್ಕೊಂಬಂದಿರೋದು, ಅದು ಕಾರಣದಿಂದಾನೇ ಕರ್ಕೊಂಬಂದಿರೋದು, ಸುಮ್ ಸುಮ್ನೆ ಏನು ಕರ್ಕೊಂಬರ್ಲಿಲ್ಲ. ಹ್ಮ್ ಯಾವನೋ ಒಬ್ನ ನೀವು ಕರ್ಕೊಂಬಂದು ತಮ್ಮ ಅಂತ ಇಟ್ಕೊಂಡಿದ್ದೀರಲ್ಲ, ಅದ್ರಲ್ಲಿ ಏನಾಗ್ಲಿಲ್ವಾ ನಿಮ್ಗೆ?
ಅಮ್ಮ ಅಮ್ಮ ಏನಮ್ಮ ಮಾತಾಡ್ತಾ ಇದೀಯಾ?
ಹೌದು ಕಣಪ್ಪ, ಈಗೆಲ್ಲ ನಾವೆಲ್ಲ ನಿಮಗೆ ಕಣ್ಣಿಗೆ ಕಾಣಲ್ಲ. ಹೊಸ್ದಾಗ್ ಬಂದಿರಂತ ತಮ್ಮ, ತಮ್ಮನ್ ಹೆಂಡತಿ, ತಮ್ಮನ್ ಮಕ್ಕಳು ಅವರೇ ನಿಮಗೆ ಕಣ್ಣಿಗೆ ಕಾಣ್ತಾರೆ. ಎಲ್ಲಾದ್ರೂ ಹೋಗ್ಬೇಕಂದ್ರೇನು ಅವ್ರ ಹತ್ರನೇ ಹೇಳ್ಬಿಟ್ಟು ಹೋಗ್ತೀರಲ್ಲ, ನಾವೆಲ್ಲ ಜೀವಂತವಾಗಿದ್ದೀವಂತಾನೆ ನಿಮ್ಗೆಲ್ಲ ಗೊತ್ತಾಗಲ್ಲ ಕಣಪ್ಪ.
ಅಮ್ಮ, ಏನಮ್ಮ ಮಾತಾಡ್ತಾ ಇದೀಯಾ? ನಾಲ್ಗೆ ಬಿಗಿ ಹಿಡ್ದು ಮಾತಾಡಮ್ಮ.
ಛೀ, ಬಾಯಿ ಮುಚ್ಚ ಸಾಕು. ಹ್ಮ್ ಏನೋ ಎಂಟಿಗೆ ಸಪೋರ್ಟ್ ಮಾಡ್ಕೊಂಡು ನಿಂದು. ಹಾ, ಇರ್ಲಿ ಇರ್ಲಿ, ಎಷ್ಟ್ ದಿನಕ್ಕೆ ಈ ತರ ಇರ್ತಿ ಅಂತ ನಾನು ನೋಡ್ತೀನಿ. ಹೌದು, ನಿನ್ ಹೆಂಡತಿ ಏನೋ ರಜಾರೋಷವಾಗಿ ಮನೆ ಖಾಲಿ ಮಾಡ್ತೀನಿ ಅಂತ ಹೇಳ್ಬಿಟ್ ಬಂದ್ಲು, ಇನ್ನು ಮನೆ ಖಾಲಿನೇ ಮಾಡ್ಲಿಲ್ಲ. ಅದೇನ್ ನೀನ್ ಹೊರಗಡೆ ಹೋಗಿ ಅದೇಂಗ್ ಬದುಕ್ತಿ ಅಂತ ನಾನು ನೋಡ್ತೀನಿ ಕಣಪ್ಪ. ನೀನೆಲ್ಲ ಮನೆ ಖಾಲಿ ಮಾಡ್ಕೊಂಡು ಹೋಗಿರ್ತೀಯಾ? ಮನೆ ಮಾರೋಣ ಅಂತಾನೆ ಒಬ್ಬ ಮನೆ ಬೇಕಂತ ಬಂದ, ಅವನಿಗೆ ಸೇಲ್ ಮಾಡೋಣ ಅಂತ ಅವನನ್ನ ಕರ್ಕೊಂಡ್ ಬಂದಿದ್ ನಾನು. ಈಗೆಲ್ಲ ನೋಡ್ಕೊಂಡಿದ್ದಾನೆ, ಅವನಿಗೆ ಮನೆ ಇಷ್ಟ ಆಗಿದೆ, ಅವನಿಗೆ ಈ ಮನೆನ ಮಾರ್ತೀನಿ, ಅವಾಗ ಮನೆ ಖಾಲಿ ಮಾಡ್ತೀಯಾ?
ಅಮ್ಮ, ನೀನಮ್ಮ ಈ ತರ ಎಲ್ಲ ಮಾತಾಡೋದು? ಸ್ವೀಟಿ ಬಂದು ನನ್ನ ಹತ್ರ ಹೇಳುವಾಗ ನಮ್ಮಮ್ಮ ಈ ತರ ಮಾತಾಡಿದ್ರಂತ ಒಂಚೂರು ಆಲೋಚನೆ ಮಾಡ್ದೆ ಗೊತ್ತಾ? ಆದ್ರೆ ಈಗ ನೀನ್ ಮಾತಾಡ್ತಾ ಇರೋದು ಕೇಳಿಸ್ಕೊಂಡ್ರೆ ಈಗ ಆಗ್ತಾ ಇದೆ ಗೊತ್ತಾ ನನಗೆ?
ನೀನ್ ಅದೆಲ್ಲ ಮಾತಾಡ್ಬೇಡ ಆಯ್ತಾ? ಮನೆ ಯಾವಾಗ ಖಾಲಿ ಮಾಡ್ತೀಯ ಅಷ್ಟ್ ಮಾತ್ರ ಹೇಳು. ನಿನ್ಗೆ ಅಮ್ಮ ಅಂತ ಪ್ರೀತಿ ಇದ್ದಿತ್ತು ಅಂದ್ರೆ ಊರಿಗೆ ಹೋಗೋನು ಒಂದ್ ಮಾತು ಹೇಳ್ಬಿಟ್ಟು ಹೋಗ್ತಾ ಇದ್ದಲ್ಲ. ಹ್ಮ್ ಅಮ್ಮ ನೆನ್ಪೇ ಇಲ್ಲ, ಯಾವಾಗ ನೋಡಿದ್ರು ಹೆಂಡತಿ ಮಕ್ಕಳು ಇವ್ರಿದ್ರೆ ಸಾಕು. ಈಗೇನೋ ಹೊಸ್ದಾಗ್ ಬಂದಿದಾರಲ್ಲ, ತಮ್ಮ ತಮ್ಮನ್ ಮಕ್ಕಳು ತಮ್ಮನ್ ಹೆಂಡತಿ, ಆ ತರ ಇದ್ರೆ ಸಾಕಪ್ಪ, ನಾವಲ್ಲ ಎಲ್ಲಿ.
ನಾವು ಊರಿಗೆ ಹೋಗಿದ್ದಂತ ಹೇಳಿದ್ರೆ ಮೊದ್ಲೇ ಯೋಚನೆ ಮಾಡ್ಕೊಂಡು ಹೋಗ್ಲಿಲ್ಲಮ್ಮ. ಅರ್ಜೆಂಟ್ ಅಲ್ಲಿ ರಾತ್ರಿ ನಿರ್ಧಾರ ಮಾಡಿ ಬೆಳಗಿನ ಜಾವ ಬಸ್ ಹತ್ಕೊಂಡು ಹೋಗಿದ್ದು ಗೊತ್ತಮ್ಮ?
ಅಯ್ಯೋ ಬಿಡಪ್ಪ, ನಿಮ್ಗೆಲ್ಲ ನಮ್ಮ ಹತ್ರ ಒಂದ್ ಮಾತು ಫೋನ್ ಮಾಡಿ ಹೇಳೋಕೆ ಟೈಮೇ ಇಲ್ಲ. ಇರ್ಲಿ ಬಿಡು. ಹ್ಮ್ ಅದೆಲ್ಲ ಬಿಡು. ಮನೆ ಯಾವಾಗ ಖಾಲಿ ಮಾಡ್ತೀಯಾ ಅಂತ ಹೇಳು. ಜನ ಬಂದಿದ್ದಾರೆ ಮನೆ ತಗೊಳಕ್ಕೆ, ಅವರಿಗೆ ಈ ಮನೆ ಮಾರಿ ದುಡ್ಡು ತಗೊಂಡೋಗಿ ಅಳಿಯನ್ಗೂ ನನ್ ಮಗಳಿಗೂ ಕೊಡ್ತೀನಿ. ಅವರು ಬಹಳ ಕಷ್ಟ ಪಡ್ತಾ ಇದ್ದಾರೆ, ಅವರಾದ್ರೂ ನೆಮ್ಮದಿಯಾಗಿ ಸುಖವಾಗಿರ್ಲಿ. ಅವರೇ ನನಗೆ ಅನ್ನ ಬಟ್ಟೆ ಎಲ್ಲ ಕೊಟ್ಟು ನೋಡ್ಕೊಳ್ತಾ ಇರೋದು. ಹ್ಮ್ ಇನ್ ಮುಂದೆ ನಾನು ಅವ್ರ ಹತ್ರನೇ ಇರ್ತೀನಿ, ನೀವೆಲ್ಲ ಯಾರು ಬೇಡ.
ಇಷ್ಟೇ ಅಲ್ಲಮ್ಮ, ಆಯ್ತು ಬಿಡು, ಮನೆ ಖಾಲಿ ಮಾಡ್ತೀನಿ.
ಅದೇ ಯಾವಾಗಂತ ಹೇಳಪ್ಪ. ನೀನು ಮನೆ ಖಾಲಿ ಮಾಡ್ತೀನಿ ಖಾಲಿ ಮಾಡ್ತೀನಿ ಅಂತ ವರ್ಷಗಟ್ಲೆ ಹಾಕೊಂಡು ಹೋದ್ರೆ ಹ್ಮ್ ನಾನೇನ್ ಮಾಡ್ಲಿ? ಹೊರ್ಗಡೆ ಹೋಗಿ ಬಾಡಿಗೆ ಕೊಟ್ಟು ಇದ್ ನೋಡಿದ್ರೆ ತಾನೇ ಮನೆ ಅಂದ್ರೆ ಏನಂತ ಗೊತ್ತಾಗತ್ತೆ.
ಅಮ್ಮ.
ಸುಮ್ನಿರೋ ಸಾಕು. ರೀ, ಈ ಕಡೆ ಬನ್ನಿ ನೀವು. ಅತ್ತೆ, ಕೈ ಮುಗಿದು ಕೇಳ್ಕೊಳ್ತೀನಿ, ನೀವು ಹೋಗಿ ಮನೆ ಖಾಲಿ ಮಾಡಕ್ ತಾನೆ ನಾನ್ ಮಾಡ್ಕೊಟ್ಬಿಡ್ತೀನಿ, ನನ್ ಮಾತ್ ಕೇಳಿ. ಅದೇ ಕಣಮ್ಮ, ಖಾಲಿ ಮಾಡ್ತೀನಿ ಖಾಲಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಾ, ಯಾವಾಗ ಖಾಲಿ ಮಾಡ್ತೀರಾ? ಹ್ಮ್ ಏನೋ ರೋಷವಾಗಿ ಹೇಳ್ಕೊಂಬಂದೆ ಖಾಲಿ ಮಾಡ್ತೀನಿ ಅಂತ. ನಾನ್ ನಿನ್ನ ಮನೆ ಬಿಟ್ಟು ಹೋಗಕ್ ಕೇಳಿದ್ನಾ? ನೀನ್ ತಾನೇ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ದೆ, ಏನ್ ಇನ್ನೂ ಖಾಲಿ ಮಾಡ್ಲಿಲ್ಲ? ಅದೇ ಅತ್ತೆ, ನೀವ್ ಹೇಳಿದ್ರಲ್ಲ ಈ ಮನೆ ಬಿಟ್ಟು ಹೋದ್ರೆ ನಮಗೆ ಹೊರಗಡೆ ಹೋಗಿ ಬದುಕಕ್ಕಾಗಲ್ಲ ಅಂತ, ಅದಕ್ಕೆ ಅತ್ತೆ ನಾವಿನ್ನ ಹೋಗ್ಲಿಲ್ಲ, ನಮಗೆ ಹೋಗೋಷ್ಟು ಶಕ್ತಿನೂ ಇಲ್ಲ ಅತ್ತೆ. ಇನ್ನೇನು ಇವತ್ತು ಹೇಳ್ಬಿಟ್ರಲ್ಲ, ನಾವು ಹೋಗೇ ಹೋಗ್ತೀವಿ ಬಿಡಿ. ಆದ್ರೆ ಒಂದತ್ತೆ, ಹೊರಗಡೆ ಹೋಗಿ ಭಿಕ್ಷೆ ಬೇಡಿ ಆದ್ರೂ ನಾವು ಬದುಕ್ತೀವಿ, ನೀವೇನು ನಮ್ ಬಗ್ಗೆ ಚಿಂತೆ ಮಾಡಬೇಡಿ. ಎರಡು ದಿನದಲ್ಲಿ ಮನೆ ಖಾಲಿ ಮಾಡ್ಬೇಕು, ಅವನಿಗೆ ಮಾತು ಕೊಟ್ಟಿದ್ದೀನಿ, ಎರಡು ದಿನದಲ್ಲಿ ಮನೆ ಖಾಲಿ ಮಾಡ್ಕೊಡ್ತೀನಿ ಅಂತ. ರೀ, ಅಳ್ಬೇಡ್ರಿ, ನಾನಿದ್ದೀನಿ, ಧೈರ್ಯದಿಂದ ಇರಿ. ನಾನು ಅವತ್ತೇ ಹೇಳಿದ್ನಲ್ಲ ಮನೆ ಖಾಲಿ ಮಾಡೋಣಂತ, ನೀವು ತಾನೇ ಹೇಳಿದ್ರಿ.
ಹೋಗೋಣ ಹೋಗೋಣ ಅಂತ ಹೇಳಿದ್ರಿ, ನನ್ನ ಮಾತೇ ಕೇಳಲಿಲ್ಲ ನೀವು. ಈಗ ನೋಡಿ, ಅತ್ತೆ ಮನೆಗೆ ಬಂದು ತಮ್ಮ, ತಮ್ಮನ ಮಕ್ಕಳು, ಹೆಂಡತಿ ಎಲ್ಲರನ್ನೂ ಇಟ್ಟು ಎಷ್ಟು ಚೀಪಾಗಿ ಮಾತಾಡ್ಬಿಟ್ಟು ಹೋಗ್ಬಿಟ್ರು. ಹ್ಮ್.
ಅಕ್ಕ ಅಕ್ಕ ನನ್ಗೆಲ್ಲ ಏನು ತೊಂದರೆ ಇಲ್ಲ, ನೀವು ಅದೆಲ್ಲ ಏನು ಅನ್ಕೋಬೇಡಿ. ಅವ್ರು ದೊಡ್ಡವ್ರು ತಾನೇ, ಮಾತಾಡಿದ್ರೆ ಮಾತಾಡ್ಲಿ, ಏನಾಗಲ್ಲ. ಆ, ಏನ್ ತೊಂದರೆ ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ. ಆ, ಏನೋ ಒಂದು ಪ್ರಾಬ್ಲಮ್ ಇದೆ ಅಂತ ಗೊತ್ತಾಗ್ತಾ ಇದೆ. ಯಾಕೆ ಅವ್ರ ಮನೆ ಬಿಟ್ಟು ಹೋಗೋಕೆ ಹೇಳ್ತಾ ಇದ್ದಾರೆ ಅಂತನೂ ಗೊತ್ತಾಗ್ತಾ ಇಲ್ಲ ಅಕ್ಕ. ನೀವೇನು ಚಿಂತೆ ಪಡಬೇಡಿ, ಮನೆ ತಾನೇ, ನಾನು ಹೆಂಗಾದ್ರೂ ಮಾಡಿ ಅರೇಂಜ್ ಮಾಡ್ತೀನಿ. ಬೇಡ ಕಣಪ್ಪ ದೀಪು, ನಾನೇ ಎಲ್ಲಾದ್ರೂ ನೋಡ್ತೀನಿ. ಬಾವಾ ಅಳ್ಬೇಡಿ ಬಾವಾ, ಬೇಜಾರಾಗ್ತಾ ಇದೆ ಬಾವಾ. ಯಾಕೆ ಬಾವಾ ಅಳ್ತಾ ಇದ್ದೀರಾ? ಅಮ್ಮ ತಾನೇ, ಮಾತಾಡಿದ್ರೆ ಮಾತಾಡ್ಲಿ ಬಿಡಿ ಬಾವಾ. ನನ್ ಮನೆ ನೋಡ್ತೀನಿ ಬಾವಾ, ನೀವು ಚಿಂತೆ ಪಡಬೇಡಿ. ಇಲ್ಲ ಕಣಪ್ಪ ದೀಪು, ನಿನಗೆ ಯಾಕೆ ಕಷ್ಟ, ನಾನು ಮನೆ ನೋಡ್ತೀನಿ. ನಿನ್ನನ್ನು ಕರೆದು ಅವಮಾನ ಮಾಡ್ದಂಗೆ ಆಗ್ಬಿಡ್ತಲ್ಲಪ್ಪ, ಅದೇ ಬೇಜಾರಾಗ್ತಾ ಇದೆ. ಅಯ್ಯೋ ಬಾವಾ, ಆ ಥರ ಎಲ್ಲ ಏನು ಅನ್ಕೋಬೇಡಿ. ಅವರು ನಮ್ಮಮ್ಮ ಇದ್ದಂಗೆ. ಅಮ್ಮ ತಾನೇ ಬೈದ್ರು, ಬೈದ್ರೆ ಬೈಲಿ, ಇರ್ಲಿ ಬಿಡಿ ಬಾವಾ. ಅಕ್ಕ, ನಾನು ನಿನ್ನ ಹೊರಡ್ತೀನಿ.
ಹ್ಮ್, ಆಯ್ತಪ್ಪ.
ಬಾವಾ, ನಾನು ನಿನ್ನ ಹೊರಡ್ತೀನಿ. ಆಯ್ತು ಕಣ ದೀಪು, ಬಾ ಮೀನಾ.
ಹಾಯ್ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮಗೆ ಹೊಸ ಹೊಸ ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಮೋಟಿವೇಶನ್ ಆಗುತ್ತೆ ಫ್ರೆಂಡ್ಸ್. ಯಾರಿನ್ನೂ achu cartoon kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ನೋಡ್ತಾ ಇದ್ದೀರೋ, ಮರಿದೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thanks for watching.